ಮೀಡಿಯಾದಲ್ಲಿ ಅಥವಾ ಆನ್ಲೈನಲ್ಲಿ ತೋರಿಸೋದೇನು ಗೊತ್ತಾ? ಇಪ್ಪತ್ತು ಕೆ ಜಿ ಮೇಲಿರೋದಕ್ಕೆ ತೋರಿಸ್ತಾರೆ ಸರ್. ಐದು ಬೆರಳು ಒಂದೇ ಸಮ ಇದಾವೆ ಸರ್?
ಇಲ್ಲ ಸರ್,
ಹ್ಞೂ ನೋಡ್ರಿ, ಈ ಐದು ಬೆರಳು ಒಂದೇ ಸಮ ಇದಾವ?
ಇಲ್ಲ ಇಲ್ಲ,
ಇದೇ ಒಂಥರ ಇದೆ, ಇದೊಂಥರ ಇದೆ, ಇದೊಂಥರ ಇದೆ. ಇದು ಹದಿನೈದು ಕೆ ಜಿ ಬೆಳಿಬೋದು, ಇದು ಐದು ಕೆ ಜಿ ಬೆಳಿಬೋದು, ಇದು ಹತ್ತು ಕೆ ಜಿ ಬೆಳಿಬೋದು. ಆದರೆ ರೈತರು ತೋರಿಸೋದು ಇದೊಂದೇ ಬೆರಳು, ಇದೊಂದೇ ಬೆರಳನ್ನ ತೋರಿಸ್ತಾರೆ ಅವರು.
ಅದೊಂದೇ ಬೆರಳು.
ಬಾಳೆ ಫಸಲಿ ಬಂತಲ್ಲ, ಆ ಟೈಮಲ್ಲಿ ಏನಾಯ್ತು ಅಂದರೆ ಎಂಬತ್ತು ತೊಂಬತ್ತಿತ್ತು. ಗೊಬ್ಬರ ಅದನ್ನ ಹಾಕೋದು ಅದೆಲ್ಲ ಮಾಡಿದ್ದಿಲ್ಲ. ಯಾಕಂದ್ರೆ ನಾವು ಡ್ಯೂಟಿಗಳಿಗೆ ಹೋಗ್ಕೊಂತ ಬರ್ತಿದ್ವಿ. ಯಾಕಂದ್ರೆ ಅದನ್ನು ಮಾಡಬೇಕು ಇದನ್ನು ಮಾಡ್ಬೇಕಲ್ವಾ, ಮಾಡ್ಕೊಂತ ಇದ್ವಿ
ಸರ್. ಈಗ ಬೆಂಗಳೂರಲ್ಲೆಲ್ಲೋ ಜಾಬ್ ಮಾಡ್ತಾ ಇರ್ತಾರೆ, ಸಿಟಿನಲ್ಲೆಲ್ಲೋ ಜಾಬ್ ಮಾಡ್ತಾ ಇರ್ತಾರೆ. ನಾವು ತೋಟ ಮಾಡೋಣ, ಎಂಬತ್ತು ರೂಪಾಯಿ ಕೆ ಜಿ ಬಾಳೆ ಇರುತ್ತೆ, ನಾವು ಬೆಳೆದ್ರೆ ಎಂಬತ್ತು ರೂಪಾಯಿ ಕೆ ಜಿ ನಮಗೆ ಸಿಗುತ್ತೆ ಅನ್ನೋ ಆಸೆಯಿಂದ ಬರ್ತಾರಲ್ಲ, ಅವರಿಗೆ ಕರೆಕ್ಟಾಗಿ ಎಂಬತ್ತು ರೂಪಾಯಿ ಸಿಗುತ್ತಾ ಸರ್ ಅದು?
Sir. No chance. ನಾನು ಹೇಳಿದ್ನಲ್ಲ, ಒಂದು ಹದಿನೈದು ಕೆ ಜಿಗೆ ಒಂದು ಬೆಲೆ, ಇಪ್ಪತ್ತು ಕೆ ಜಿಗೆ ಒಂದು ಬೆಲೆ, ಐದು ಕೆ ಜಿಗೆ ಒಂದು ಬೆಲೆ ಅಂತ ಮಾಡ್ತಾರೆ, ಹತ್ತು ಕೆ ಜಿಗೆ ಒಂದು ಬೆಲೆ ಅಂತೇಳಿ ಅಲ್ವಾ ಸರ್? ಈಗ ಈ ರೀತಿ ಬೆಲೆ ಮಾಡಿದಾಗ ಯಾರೇ ಮಾಡ್ತಾರೆ, ಮೀಡಿಯಾದಲ್ಲಿ ಅಥವಾ ಆನ್ಲೈನಲ್ಲಿ ತೋರಿಸೋದೇನು ಗೊತ್ತಾ? ಇಪ್ಪತ್ತು ಕೆ ಜಿ ಮೇಲಿರೋದಕ್ಕೆ ತೋರಿಸ್ತಾರೆ ಸರ್. ಐದು ಬೆರಳು ಒಂದೇ ಸಮ ಇದಾವೆ ಸರ್?
ಇಲ್ಲ ಸರ್,
ಹ್ಞೂ ನೋಡ್ರಿ, ಈ ಐದು ಬೆರಳು ಒಂದೇ ಸಮ ಇದಾವ?
ಇಲ್ಲ ಇಲ್ಲ,
ಇದೇ ಒಂಥರ ಇದೆ, ಇದೊಂಥರ ಇದೆ, ಇದೊಂಥರ ಇದೆ. ಇದು ಹದಿನೈದು ಕೆ ಜಿ ಬೆಳಿಬೋದು, ಇದು ಐದು ಕೆ ಜಿ ಬೆಳಿಬೋದು, ಇದು ಹತ್ತು ಕೆ ಜಿ ಬೆಳಿಬೋದು. ಆದರೆ ರೈತರು ತೋರಿಸೋದು ಇದೊಂದೇ ಬೆರಳು, ಇದೊಂದೇ ಬೆರಳನ್ನ ತೋರಿಸ್ತಾರೆ ಅವರು.
ಅದೊಂದೇ ಬೆರಳು.
ಇಲ್ಲ, ಹತ್ತು ಹತ್ತರಿಂದ ಹದಿನೈದು ಕೆ ಜಿ ಬೇಡ, ಎಂಟರಿಂದ ಹತ್ತು ಕೆ ಜಿ ಹಿಂಗೆ ಬರ್ತಾಯಿತ್ತು.
ಹ್ಞೂ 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 ಹ್ಞೂ
ಅವ್ರು ನಮ್ಮ ಹತ್ರ ತಗೊಂತಿದ್ದು ಆ ಆಗ ಟೈಮಲ್ಲಿ, ಆ ಟೈಮಲ್ಲಿ ಎಂಬತ್ತು ರೂಪಾಯಿ ಕೆ ಜಿ ಅಂತ ಹೇಳ್ತಿದ್ರು. ನಮ್ಮ ಹತ್ರ ತಗೊಂತಿದ್ದು ಮೂವತ್ತು ಮೂವತ್ತೈದು ರೂಪಾಯಿ ಕೆ ಜಿ ಸರ್.
ಹ್ಞೂ ಹ್ಞೂ ಎಂಬತ್ತು ರೂಪಾಯಿ ಯಾವುದೋ ಗೊನೆಗೆ ಸಿಕ್ಕಿರುತ್ತಷ್ಟೇ.
ಇಲ್ಲಾಂದರೆ ಬರಲ್ಲ, ಇಲ್ಲ ಇಲ್ಲ ಬರೋದಿಲ್ಲ, ತಾವು ನಾವು ತಗೊಳಲ್ಲ ಅನ್ನೋರು, ನಾವು ತಗೊಳಲ್ಲ ಸರ್ ಅಂತಾರೆ.
ಹ್ಞೂ ಹ್ಞೂ
ಸರ್, ಒಂದು ಟೈಮು ಮಾರ್ಕೆಟಲ್ಲಿ ತಗೊಂಡೋಗಿ ಅಂಗಡಿ ಅಂಗಡಿಗೆ ಹೋಗಿ ನಾವು ಮಾರು ಬಂದಿದ್ದೀವಿ ಸರ್.
ಹ್ಞೂ
ಐವತ್ತು ರೂಪಾಯಿ ತಗೊಳ್ರಿ, ನೂರು ರೂಪಾಯಿ ತಗೊಳ್ರಿ, ಅದೆಷ್ಟು ಕೆ ಜಿ ಐತೆ ಅಂತ ಗೊತ್ತಿಲ್ಲ ಗೊನೆ ನೋಡಿ.
ಹ್ಞೂ ಹ್ಞೂ
ಯಾಕಂದರೆ ಅಂಗಡಿಯರಿಗೂ ಅದನ್ನೂ ಒಂಚೂರು ಲಾಭ ಅಲ್ವಾ, ನಮಗೂ ಹೋಗ್ಬೇಕು, ಅಟ್ಲೀಸ್ಟ್ ನಮಗೆ ಕೂಲಿ ಬರ್ಬೇಕಲ್ವಾ, ಕಟ್ ಮಾಡಿರೋರಿಗೆ ಕರ್ಕೊಂಬಂದಿರೋರಿಗೆ ಕೂಲಿ ಬರ್ಬೇಕಲ್ವಾ.
ಹ್ಞೂ ಮಾಡಿದ್ರೆ ಖರ್ಚಾದರೂ ಬರಬೇಕು.
ಈ ಇದೇ ಬೇಡ ಅಂತೇಳಿ ಸರ್ ಎರಡು ವರ್ಷ ಬಾಳೆ ಬೆಳಿಬೇಕಂತಾರೆ. ನಾನು ಒಂದೇ ವರ್ಷ ಅದು ನನಗೆ ಕಟಾವು ಮಾಡಿಬಿಟ್ಟೆ, ತೆಗೆದ್ಬಿಟ್ಟೆ
ಸರ್. ಅದಕ್ಕೆ ಕಂಪೇರ್ ಮಾಡಿದರೆ ಅಡಿಕೆ ಯಾವ ರೀತಿ ಅನಿಸುತ್ತೆ ಸರ್ ನಿಮಗೆ?
ಸರ್. ಇನ್ನೂ ಅಂತ ಗೊತ್ತಿಲ್ಲ ನನಗೆ.
ಹ್ಞೂ
ಈಗ ಅಡಿಕೆ ಬೆಳಿಬೇಕಂತ ಹೊರಟಿದ್ದೀನಿ, ಬೆಳೀತಾ ಇದ್ದೀನಿ. ಅದು ಮುಂದೆ ಬಂದಾಗ ಅದ್ರ ಬಗ್ಗೆ ನನಗೇನು ಐಡಿಯಾ ಅಂತ ಗೊತ್ತು ಸಿಗುತ್ತೆ ಸರ್.
ಸರ್, ಹಸಿ ಅಡಿಕೆ ಎಂಟು ಸಾವಿರದ ಮುನ್ನೂರು ರೂಪಾಯಿವರೆಗೂ ಹೋಗಿತ್ತು ಈ ವರ್ಷದಲ್ಲಿ.
ಹ್ಞೂ
ಎಂಟು ಸಾವಿರದ ಮುನ್ನೂರು ರೂಪಾಯಿ ಬೇಡ, ಅದರಲ್ಲಿ ಅರ್ಧ ಸಿಕ್ಕರೆ ನಾನು ನಾಲ್ಕು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಸಿಕ್ಕರೂ ಒಂದು ಎಕರೆನಲ್ಲಿ ಕಡಿಮೆ ಅಂದರೆ ಕಡಿಮೆ ಅಂದರೆ ಒಂದು ಎಪ್ಪತ್ತು ಕ್ವಿಂಟಲ್ ಬೆಳಿಬೋದು.
ಹಾಂ ಸರ್, ಬೆಳಿಬೋದು
ಎಪ್ಪತ್ತು ಕ್ವಿಂಟಲ್ ಬೆಳಿಬೋದು, ಲಾಭನೇ ಅಲ್ಲ ಸರ್ ಅದು?
ಸರ್. ನಾವು ಬೆಳಿತೀವಿ, ಖರ್ಚು ಕಡಿಮೆ ಅಂತಿರಲ್ಲ. ಒಂದು ಎಕರೆಗೆ ಎಷ್ಟು ಲೋಡ್ ಗೊಬ್ಬರ ಏರಿಸ್ಬೇಕು?
ಎಷ್ಟು ಲೋಡು, ಎಷ್ಟು ಔಷಧಿ ಎಷ್ಟು ಹೊಡಿಸ್ಬೇಕು.
ಖರ್ಚಿನ ಬಗ್ಗೆ ಹೇಳಿ ಸರ್, ಎಷ್ಟು ಖರ್ಚು ಮಾಡಿದ್ದೀರಾ ನೀವು ಈ ವರ್ಷದ್ದಾಗಿರಲಿ?
ಸರ್? ಈಗ ಜಸ್ಟು ಒಂದು ಫಿಫ್ಟೀನ್ ಡೇಸಲ್ಲಿ ನಾನು ರೋಟ್ ಹೊಡಿಸಿದೆ, ಎರಡೂವರೆ ಎಕರೆದು ರೋಟ್ ಹೊಡಿಸಿದೆ, ಔಷಧಿ ಮಾಡಿಸಿದೆ, ಬೋದ್ ಹಾಕ್ಸಿದೆ ಸರ್. ನೋಡಿ, ಬೋದ್ ಹಾಕ್ಸಿದ್ದೀನಿ ನೀರು ಕಟ್ಟೋದಕ್ಕಂತೇಳಿ ಎಲ್ಲ ಇಡೀ ಹೊಲಕ್ಕೆ ಬೋದ್ ಹಾಕ್ಸಿದೆ. ಆಮೇಲೆ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡ್ಸಿದ್ದೀನಿ ನೋಡಿ ಸರ್, ಎಲ್ಲ ಗಿಡಗಳಿಗೆ ಸುಣ್ಣ ಹೊಡ್ಸಿದ್ದೀನಿ. ಆಮೇಲೆ ಇಲ್ಲೆಲ್ಲ ಗರಿ ಕಟ್ಸಿದ್ದೀನಿ, ಬಿಸಿಲು ಅದು ಇದು ಅಂತೇಳಿ ಸರ್. ಈಗ ಬರೀ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಅರವತ್ತರಿಂದ ಎಪ್ಪತ್ತು ಸಾವಿರ ಹೋಗಿದೆ ಸರ್. ಅಂದರೆ ಗೊಬ್ಬರ ನಂದೇ ಆಗಿ ಗೊಬ್ಬರ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾವು ಏನು ಬೆಳಿತೀವೋ ಏನು ಬಿಡ್ತೀವೋ ಗೊತ್ತಿಲ್ಲ, ನಮಗೆ ಸರಿಯಾದ ಬೆಲೆ ಸಿಕ್ತಂದರೆ ನಾವು ಮಾಡಿದ್ದು ಸಾರ್ಥಕತೆ. ಇಲ್ಲಾಂದರೆ ನಾವು ಇಲ್ಲಿ ಎಷ್ಟೇ ಮಾಡಲಿ ಏನು ಬರುತ್ತೆ ಪ್ರಯೋಜನ? ನಮಗೇನು ಗೊತ್ತಾ, ನಮ್ಮ ಖರ್ಚು ನಮಗೆ ಬಂದುಬಿಡಲಿ ಸಾಕು. ನಾವು ಯಾವುದೋ ಒಂದು ಕಡೆ ದುಡ್ಕೊಂಬಂದು ಹಾಕಿರ್ತೀವಿ, ಆ ಖರ್ಚು ಬರಲಿ. ಎಲ್ಲರೂ ಏನು ಹೇಳ್ತಾರೆ ಅಂದರೆ, ನನಗೆ
ಸರ್, ಹೊಲನೆಲ್ಲ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಸರ್ ನೀವು? ಡ್ಯೂಟಿಗೆ ಬೇರೆ ಹೋಗ್ತೀನಿ ಅಂತೀರಾ?
ಸರ್ ಬಹಳ ಕಷ್ಟ. ಅರ್ಲಿ ಮಾರ್ನಿಂಗ್ ಬರಬೇಕು, ತೋಟದಲ್ಲಿ ಬಂದುಬಿಟ್ಟು ವಾಲ್ಗಳು ತಿರ್ಕೋಬೇಕು. ಆಮೇಲೆ ತಿಂಗ್ಳಿಗೆ ಒಂದು ಸಲ, ಹದಿನೈದು ದಿವ್ಸಕ್ಕೊಂದು ಸಲ ಕಳೆ ಇದನ್ನು, ಅದಾದ ನಂತರ ಕೂಲಿಯರ್ ಸಿಗೋದು ಭಾಳ ಕಷ್ಟ ಸರ್ ಈಗಿನ ಟೈಮಲ್ಲಿ. ಯಾಕಂದರೆ ಎಲ್ಲರೂ ಈಗ ಕೂಲಿ ಕಾರ್ಮಿಕರು ಬಹಳ ಕಡಿಮೆ ಆಗಿದ್ದಾರೆ, ಹಾಗಾಗಿ ಕೂಲಿ ಸಿಗೋದು ಬಹಳ ಕಡಿಮೆ ಆಗಿದೆ ಸರ್.